ಕಳೆದ ಐದು ವರ್ಷದ ಅವಧಿಯಲ್ಲಿ ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದಲ್ಲಿ ಸುಮಾರು ಒಂದ್ ಸಾವಿರದ ಒಂಬೈನೂರ ಎಪ್ಪತ್ತು ಕೋಟಿ ರೂಪಾಯಿ ಕಾಮಗಾರಿಗಳನ್ನು ಮಂಜೂರು ಮಾಡಿರುವುದಾಗಿ ಸಂಸದ ಪ್ರಕಾಶ್ ಹುಕ್ಕೇರಿ ಹೇಳಿದರು. ಕಳೆದ ಐದು ವರ್ಷದ ಅವಧಿಯಲ್ಲಿ ಚಿಕ್ಕೋಡಿ ಲೋಕಸಭೆಯ ವ್ಯಾಪ್ತಿಯಲ್ಲಿ ಸುಮಾರು ಒಂದ್ ಸಾವಿರದ ಒಂಬೈನೂರ ಎಪ್ಪತ್ತು ಕೋಟಿ ರೂಪಾಯಿ ಕಾಮಗಾರಿಗಳನ್ನು ಮಂಜೂರು ಮಾಡಿರುವುದಾಗಿ ಸಂಸದ ಪ್ರಕಾಶ್ ಹುಕ್ಕೇರಿ ಹೇಳಿದರು. ಅವರು ಚಿಕ್ಕೋಡಿ ಪಟ್ಟಣದಲ್ಲಿ ಕರೆಯಲಾದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಾ, ಕಳೆದ ಲೋಕಸಭೆಯ ಅವಧಿಯಲ್ಲಿ ಹಲವಾರು ನೀರಾವರಿ ಯೋಜನೆ, ರಸ್ತೆ ಕಾಮಗಾರಿ, ಸೇತುವೆ ನಿರ್ಮಾಣ, ಶೈಕ್ಷಣಿಕ ಪ್ರಗತಿಗಾಗಿ ವಿವಿಧ ಶಾಲೆಗಳ ಮಂಜೂರಾತಿ, ಧಾರ್ಮಿಕ ಪ್ರಗತಿಗಾಗಿ ವಿವಿಧೆಡೆ ಮಂದಿರ, ಸಮುದಾಯ ಭವನಗಳ ನಿರ್ಮಾಣ ಸೇರಿದಂತೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ವಿವಿಧ ವಿಧಾನಸಭಾ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಹಲವಾರು ಕಾಮಗಾರಿಗಳನ್ನು ಕೈಗೊಂಡ ನನಗೆ ಮತದಾರ ಬಾಂಧವರು ಕೈಬಿಡುವುದಿಲ್ಲ. ಈ ಬಾರಿಯೂ ನನ್ನ ಆಯ್ಕೆ ನಿಶ್ಚಿತ ಎಂದು ಪ್ರಕಾಶ್ ಹುಕ್ಕೇರಿಯವರು ಹೇಳಿದರು. ನಿಪ್ಪಾಣಿ ಚಿಕ್ಕೋಡಿ ಮುಧೋಳ್ ರಸ್ತೆ ಕಾಮಗಾರಿಗಾಗಿ ಮೂರ್ನೂರು ಕೋಟಿ ರೂಪಾಯಿ, ಯುವಕರ ಉದ್ಯೋಗಕ್ಕಾಗಿ ಕೈಗಾರಿಕಾ ಪಾರ್ಕ್ ನಿರ್ಮಾಣ, ಶಿಕ್ಷಣಕ್ಕಾಗಿ ಪಟ್ಟಣದಲ್ಲಿ ಎರಡು ಕೇಂದ್ರೀಯ ಶಾಲೆಗಳ ಕಟ್ಟಡ ನಿರ್ಮಾಣ, ಇಪ್ಪತ್ತೆಂಟು ಕೋಟಿ ಅರವತ್ಮೂರು ಲಕ್ಷ ರೂಪಾಯಿ ಜಿಟಿಡಿಸಿ ಕಾಲೇಜ್ ನಿರ್ಮಾಣ, ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯಲ್ಲಿ ಬರುವಂತಹ ಚಿಕ್ಕೋಡಿ, ನಿಪ್ಪಾಣಿ, ಹುಕ್ಕೇರಿ, ಸದಲ್ಗ, ಕಾಗವಾಡ್, ಅಥಣಿ ಸೇರಿದಂತೆ ವಿವಿಧೆಡೆ ಹೈಟೆಕ್ ಬಸ್ ನಿಲ್ದಾಣಗಳ ನಿರ್ಮಾಣ, ಕೃಷ್ಣಾ ನದಿಗೆ ಅಡ್ಡಲಾಗಿ ನಾಲ್ಕು ಹೊಸ ಸೇತುವೆ ನಿರ್ಮಾಣ, ನಾಲ್ಕುನೂರ ಎಪ್ಪತ್ತೊಂಬತ್ತು ದೇವಾಲಯಗಳ ಜೀರ್ಣೋದ್ಧಾರಕ್ಕಾಗಿ ಐವತ್ತೆಂಟು ಕೋಟಿ ರೂಪಾಯಿ ಅನುದಾನ, ಚಿಕ್ಕೋಡಿಯಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರಿನ ವ್ಯವಸ್ಥೆ, ಅಂಡರ್ ಡ್ರೈನೇಜ್ ಸಿಸ್ಟಮ್, ವಿವಿಧೆಡೆ ಸವಳು ಜವಳು ಹೋಗಲಾಡಿಸಲು ಹದಿನೈದು ಕೋಟಿ ರೂಪಾಯಿ ಅನುದಾನ, ಹೀಗೆ ವಿವಿಧ ಯೋಜನೆಯಡಿ ಎಲ್ಲ ಕ್ಷೇತ್ರದಲ್ಲಿ ಒಟ್ಟು ಒಂದ್ ಸಾವಿರದ ಒಂಬೈನೂರ ಎಪ್ಪತ್ತು ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಿರುವುದಾಗಿ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ನಾನು ಹಲವಾರು ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡುವ ಮೂಲಕ ಸಾರ್ವಜನಿಕರ ಮಧ್ಯೆ ಮತ ಕೇಳಲು ಹೋಗುತ್ತಿದ್ದೇನೆ. ಕ್ಷೇತ್ರದ ಜನತೆ ಉತ್ತಮ ಪ್ರತಿಕ್ರಿಯೆ ನೀಡುತ್ತಿದ್ದಾರೆ. ಸುಮ್ಮ ಸುಮ್ಮನೆ ಮಾಡಿರುವ ಕೆಲಸಗಳಲ್ಲಿ ಯಾವುದಾದರೂ ಲೋಪದೋಷಗಳನ್ನು ತೆಗೆದು ಸುಳ್ಳು ಆರೋಪಗಳನ್ನು ಮಾಡುವುದನ್ನು ವಿರೋಧ ಪಕ್ಷಗಳು ಕೈಬಿಡಬೇಕು ಎಂದರು.
ಮೀಡಿಯಾ ಇವರಿಗೆ ನಾನು ನಮ್ಮ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರ ಪರವಾಗಿ ಮತ್ತು ಚಿಕ್ಕೋಡಿ ಕ್ಷೇತ್ರದ ಚುನಾಯಿತ ಚುನಾಯಿತ ಪ್ರತಿನಿಧಿಗಳ ಪರವಾಗಿ ನಾನು ಇವತ್ತ ಸುಮಾರು ಎರಡ್ ಸಾವಿರ ಹದಿನಾಲ್ಕರಿಂದ ಎರಡ್ ಸಾವಿರ ಹತ್ತೊಂಬತ್ತರವರೆಗೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಕಾಮಗಾರಿ ಆಗಿದಾವ, ಅದರ ಮಾಹಿತಿಯನ್ನ ನಿಮಗೆ ಸಂಕ್ಷಿಪ್ತವಾಗಿ ನಾನು ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮೊದಲನೇದಾಗಿ ಅಥಣಿ ತಾಲೂಕಿನ ಬಸವೇಶ್ವರ ಕೆಂಪವಾಡ ಯಾತ್ ನೀರಾವರಿ ಯೋಜನೆಗೆ ನಾವು ಸುಮಾರು ಮೂವತ್ತೆರಡು ಗ್ರಾಮಗಳಿಗೆ ಅಂದ್ರೆ ಅದೂರ್, ಮತಬಾವಿ, ಹಳ್ಳಿಹಟ್ಟಿ, ಬೊಮ್ಮನಾಳ್, ಖೇಗಾಂವ್, ಜಂಬಗಿ, ಹನುಮಾಪುರ್, ಮೊಸರುಗುಪ್ಪಿ, ಇಂಗಳಗಾಂವ್ ಅಂದ್ರೆ ಸುಮಾರು ಇಪ್ಪತ್ತೆರಡು ಗ್ರಾಮಗಳಿಗೆ ಈ ಯಾತ ನೀರಾವರಿಯಿಂದ ಹದಿಮೂರು ನೂರ ಒಂದು ಸಾವಿರದ ಮುನ್ನೂರ ಅರವತ್ ಹದಿನಾರು ಕೋಟಿ ರೂಪಾಯಿನ ಮಂಜೂರು ಮಾಡಿ ಕಾಮಗಾರಿ ಈಗಾಗಲೇ ನಾವು ಪ್ರಾರಂಭಿಸಿದ್ದೇವೆ. ಅದೇ ಪ್ರಕಾರ ಜುಂಜೂರವಾಡ ಗ್ರಾಮ ಹತ್ರ ಕೃಷ್ಣಾ ನದಿಯಿಂದ ಕೆರೆಗಳಿಗೆ ನೀರು ತುಂಬಿಸುವ ಸಲುವಾಗಿ ಒಂದು ನೂರ ಐವತ್ತೈದು ಕೋಟಿ ರೂಪಾಯಿ ಇದಕ್ಕ ಅನುದಾನ, ಇದಕ್ಕ ನೂರ ಅರವತ್ತೈದು ಕೋಟಿಗೆ ಒನ್ ಥರ್ಡ್ ಗ್ರಾಂಟ್ ಮಂಜೂರಾಗಿ ಈ ಕೆ ಎನ್ ಎಲ್ ಮೀಟಿಂಗ್ ನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಅಧ್ಯಕ್ಷತೆಯಲ್ಲಿ ಇದಕ್ಕೆ ಮಂಜೂರಾಗಿ ಇನ್ನು ಮುಂದ ಈ ಚುನಾವಣೆ ಆದ ನಂತರ ಆ ಕಾಮಗಾರಿಗೆ ಕಾಮಗಾರಿಗೆ ಚಾಲನೆಯನ್ನು ಕೊಡ್ತಾ ಇದ್ದೀವಿ.
ಅದೇ ಪ್ರಕಾರ ರಾಯಬಾಗ್ ತಾಲೂಕಿನ ಮೂವತ್ತೊಂಬತ್ತು ಕೆರೆಗಳಿಗೆ ಬೆಂಡವಾಡ್, ಮಾಡಲಗಿ, ಆಮೇಲೆ ಮಾವಿನ ಹೊಂಡ, ದೇವನಕಟ್ಟಿ, ಜೋಡಟ್ಟಿ, ಗಿರಿನ ಮತ್ತು ಬ್ಯಾಕೂಡ್ ಕೆರೆಗಳಿಗೆ ತೊಂಬತ್ನಾಲ್ಕು ಕೋಟಿ ರೂಪಾಯಿಗಳನ್ನ ಮಂಜೂರು ಮಾಡಿ ಈಗಾಗಲೇ ಕಾಮಗಾರಿ ಪ್ರಾರಂಭ ಆಗಿದೆ. ಈಗಾಗಲೇ ಪೈ ಪೈಪ್ಲೈನ್ ಮುಕ್ತಾಯ ಹಂತದಲ್ಲಿದೆ. ಇಂಟೇಕ್ ವೆಲ್, ಜಾಕ್ವೆಲ್ ಕೂಡ ಈಗಾಗಲೇ ಅಲ್ಲಿ ನಮ್ಮ ಹಿರಗೋಳು ಪಾಟೀಲ್ ಅವರು ತಮ್ಮ ಸ್ವಂತವಾದ ಒಂದ್ ಎಕರೆ ಜಮೀನು ಕೊಟ್ಟು ಇನ್ನು ಉಳಿದ ಎರಡು ಎಕರೆ ಬೇರೆಯವರು ತೆಗೆದುಕೊಂಡು ಇಂಟೇಕ್ ವೆಲ್, ಜಾಕ್ವೆಲ್ ಕಾಮಗಾರಿ ಪ್ರಾರಂಭ ಆಗಿದೆ. ಅದೇ ಎಂಟು ಕಿಲೋಮೀಟರ್ ವರೆಗೆ ಅಂದ್ರೆ ಬತ್ನಾಗಡ್ಡೆ, ಹಿರೇಕೋಡಿ ಮತ್ತು ನೇಜ್ ನಾಗರ ಗ್ರಾಮಗಳಿಗೆ ಒಂದೂರ ಮೂವತ್ತೊಂಬತ್ತು ಕೋಟಿ ಮಂಜೂರು ಮಾಡಿ ಆ ಕಾಮಗಾರಿ ಈಗಾಗಲೇ ಟೆಂಡರ್ ಆಗಿ ವರ್ಕ್ ಆರ್ಡರ್ ಕೂಡ ನಾವು ಕೊಟ್ಟಿದ್ದೀವಿ. ಅದು ಯಾವ ಕನ್ಸ್ಟ್ರಕ್ಷನ್ ಅಮೃತ ಕನ್ಸ್ಟ್ರಕ್ಷನ್ ಅವರಿಗೆ ಈಗಾಗಲೇ ಆ ಕಾಮಗಾರಿಗೆ ಮಂಜೂರಾತಿ ಕೊಟ್ಟಿದ್ದೀವಿ. ಆಮೇಲೆ ಚಿಕ್ಕೋಡಿ ತಾಲೂಕಿನ ನಾಯಂಗದ ಕೆರೆಗೆ ವೇದಗಂಗಾ ನದಿಯಿಂದ ಪೈಪ್ಲೈನ್ ಮುಖ ನೀರು ಹರಿಸುವ ಸಲುವಾಗಿ ಏಳು ಕೋಟಿ ರೂಪಾಯಿ ಮಂಜೂರು ಮಾಡಿ ಆ ಕಾಮಗಾರಿ ಕೂಡ ಪೂರ್ತಿಯಾಗಿದೆ. ಅದರ ಪ್ರಕಾರ ಜೋಡ್ಕುಳಿ ಗ್ರಾಮದ ಕೃಷ್ಣಾ ನದಿಗೆ ಪೈಪ್ಲೈನ್ ಪೈಪ್ಲೈನ್ ದಿಂದ ಮೂಲಕ ನೀರು ಹರಿಸುವುದಕ್ಕೆ ಆರು ಕೋಟಿ ಐವತ್ತು ಲಕ್ಷ ರೂಪಾಯಿ ಮಂಜೂರಾಗಿ ಜೋಡ್ ಜೋಡ್ಕುಳಿ ಕೆರೆಗೆ ಕೂಡ ಈಗ ನೀರು ಹರಿಸ್ತಾ ಇದ್ದೇವೆ. ಚಿಂಚಣಿ ಕೆರೆಗೆ ದೂದಗಂಗಾ ನದಿಯಿಂದ ಪೈಪ್ಲೈನ್ ಮೂಲಕ ನೀರು ತುಂಬಿಸುವ ಸಲುವಾಗಿ ಆರು ಕೋಟಿ ತೊಂಬತ್ತು ಲಕ್ಷ ರೂಪಾಯಿ ಆ ಕಾಮಗಾರಿ ಪೂರ್ತಿಯಾಗಿ ಅಲ್ಲಿ ಕೂಡ ನೀರನ್ನ ಹರಿಸ್ತಾ ಇದ್ದೇವೆ. ಅದರ ಪ್ರಕಾರ ಚಿಂಚಣಿಗೆ ಕೂಡ ದೂದಗಂಗಾ ನದಿಯಿಂದ ಪೈಪ್ಲೈನ್ ಮೂಲಕ ನೀರನ್ನ ಹರಿಸ್ತಾ ಇದ್ದೇವೆ. ಅದು ಆರು ಕೋಟಿ ತೊಂಬತ್ತು ಲಕ್ಷ. ಕೇರೂರು ಗ್ರಾಮದ ಬಾನಂತಿಕೋಡಿ ಮತ್ತು ಚಿಕ್ಕೋಡಿ ಪಟ್ಟಣದ ಕೆರೆಗೆ ಕೃಷ್ಣಾ ನದಿಯಿಂದ ಪೈಪ್ಲೈನ್ ಮೂಲಕ ನೀರು ತುಂಬಿಸುವ ಸಲುವಾಗಿ ಹನ್ನೆರಡು ಕೋಟಿಗೆ ಟೆಂಡರ್ ಆಗಿದೆ. ಕೆ ದೊಡ್ಡ ಹನುಮಂತಪ್ಪ ಅಂತ ಅವನಿಗೆ ವರ್ಕ್ ಆರ್ಡರ್ ಆಗಿದೆ ಮತ್ತು ಅವನು ಈಗಾಗಲೇ ಕಾಮಗಾರಿಯನ್ನ ಪ್ರಾರಂಭ ಮಾಡಿದಾನೆ. ಇಷ್ಟೊಂದು ಈ ನಮ್ಮ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಸುಮಾರು ಹತ್ತು ಒಂದು ಸಾವಿರದ ಒಂದು ಸಾವಿರದ ಒಂಬತ್ನೂರ ಎಪ್ಪತ್ತು ಕೋಟಿ ರೂಪಾಯಿಗಳನ್ನ ನಾವು ಇವತ್ತ ಈ ನಾ ಐದು ವರ್ಷದಲ್ಲಿ ನಾವು ಮಂಜೂರು ಮಾಡಿದ್ದೀವಿ. ವಿಶೇಷವಾಗಿ ಬಹಳ ದಿವಸದಿಂದ ರಸ್ತೆ ಮತ್ತು ಸೇತುವೆಯಲ್ಲಿ ನಿಪ್ಪಾಣಿಯಿಂದ ಮುಧೋಳವರೆಗೆ ಕೆ ಸಿ ಯೋಜನೆಯಡಿಯಲ್ಲಿ ಮುನ್ನೂರ ಐವತ್ತು ಕೋಟಿ ರೂಪಾಯಿನ ಮಂಜೂರು ಮಾಡಿ ಆ ಕಾಮಗಾರಿಯನ್ನ ಪೂರ್ತಿ ಮಾಡಿದೆವು. ಯಾವಾಗಲೂ ಮಾಧ್ಯಮದ ಮಿತ್ರರು ಅದರ ಮೇಲೆ ಬಹಳ ನೇರವಾಗಿ ಆ ಸ್ಥಳೀಯ ಸಂಸದರಾಗಲಿ ಸ್ಥಳೀಯ ಶಾಸಕರಾಗಲಿ ಇದರ ಬಗ್ಗೆ ಗಮನ ಹರಿಸ್ತಾ ಇದ್ದೀರಾ ಅದು ಹರಿಸ್ತಾ ಇದ್ದೀರಾ ಅಂತ ಹೇಳಿದ್ರಿ. ಅದಕ್ಕೆ ಕೂಡ ನಾವು ಮಂಜೂರು ಮಾಡಿ ಅದನ್ನ ಈ ಬೆಳಗಾವಿ ಚಿಕ್ಕ ಬೆಳಗಾವಲ್ಲಿ ಏನೋ ಒಂದು ವಿಧಾನಸಭೆ ವಿಧಾನಸಭೆ ನಡೀತಿತ್ತು. ಅವಾಗ ಎಸ್ ಎಂ ನಮ್ಮ ಎಚ್ ಸಿ ಮಹದೇವಪ್ಪ ಅವರು ಮತ್ತು ಆಗಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಬಂದು ಶಂಕುಸ್ಥಾಪನೆ ಮಾಡಿ ಆ ಕಾಮಗಾರಿಯನ್ನ ಪೂರ್ತಿ ಮಾಡಿದೆವು. ಆಮೇಲೆ ಚಿಕ್ಕೋಡಿ ಗಡಿ ಭಾಗದಲ್ಲಿ ಯುವಕರಿಗೆ ಉದ್ಯೋಗ ಅನುಕೂಲ ಮಾಡಿಕೊಡಲೆ ಕೊಡುವ ಸಲುವಾಗಿ ಬೋರ್ಗಾಂವ್ ಹತ್ತಿರ ಹತ್ತಿರ ಕೈಗಾರಿಕಾ ಟೆಕ್ಸ್ಟೈಲ್ ಪಾರ್ಕ್ ನಿರ್ಮಾಣ ಮಾಡಿ ಅದಕ್ಕೆ ಇಪ್ಪತ್ತೇಳು ಕೋಟಿ ರೂಪಾಯಿಯನ್ನ ಕೊಟ್ಟಿದ್ದೀವಿ. ಅವಾಗ ನಾನು ಸಣ್ಣ ಸಣ್ಣ ಕೈಗಾರಿಕೆ ಮಂತ್ರಿಯಾಗಿನಿ ಅವಾಗ ಅವಾಗ ಅದನ್ನ ಮಾಡಿದ್ದೀನಿ.
ಅದರ ಪ್ರಕಾರ ಚಿಂಚಲಿ ರಾಯಬಾಗ್ ಚಿಂಚಲಿ ರೈಲ್ವೆ ಗೇಟ್ ನಾಲ್ಕುನೂರ ಮೂವತ್ತ ಎಂಟರಲ್ಲಿ ಓವರ್ ಬ್ರಿಡ್ಜ್ ರಾಜ್ಯ ಸರ್ಕಾರ ಕಡೆಯಿಂದ ಕೇಂದ್ರ ಸರ್ಕಾರ ಕಡೆಯಿಂದ ಅನುದಾನ ತಂದು ಹದಿನಾರು ಕೋಟಿ ನಲವತ್ತೆರಡು ಲಕ್ಷ ರೂಪಾಯಿಗಳನ್ನ ಮಂಜೂರು ಮಾಡಿ ಈಗಾಗಲೇ ಮುಕ್ತಾಯ ಹಂತ ಮುಕ್ತಾಯ ಹಂತ ಹಂತದಲ್ಲಿದೆ. ಆಮೇಲೆ ವಿಶೇಷವಾಗಿ ಸೈನಿಕ ಶಿಕ್ಷಣ ಕ್ಷೇತ್ರದಲ್ಲಿ ಚಿಕ್ಕೋಡಿ ಪಟ್ಟಣದಲ್ಲಿ ಕೇಂದ್ರೀಯ ವಿದ್ಯಾಲಯ ಮಂಜೂರಾತಿಯಾಗಿ ಕಟ್ಟಡ ನಿರ್ಮಾಣ ಹದಿನೇಳು ಕೋಟಿ ಹನ್ನೆರಡು ಲಕ್ಷದಲ್ಲಿ ಈಗಾಗಲೇ ಕಾಮಗಾರಿ ಪ್ರಾರಂಭ ಆಗಿದೆ. ಚಿಕ್ಕೋಡಿ ಪಟ್ಟಣದಲ್ಲಿ ಕೇಂದ್ರೀಯ ವಿದ್ಯಾಲಯ ಒನ್ ಅಂಡ್ ಟೂ ಅಂತ ಮಂಜೂರು ಮಾಡಿದ್ದೀವಿ. ಆಮೇಲೆ ಈ ವರ್ಷ ಹದ್ ಹತ್ತೊಂಬತ್ತು ಹತ್ತೊಂಬತ್ತು ಹದಿನೆಂಟು ಹತ್ತೊಂಬತ್ತನೇ ಸಾಲಿನಲ್ಲಿ ನಮ್ಮ ಸದಲಗ ಪಟ್ಟಣಕ್ಕೂ ಕೂಡ ಕೇಂದ್ರೀಯ ವಿದ್ಯಾಲಯ ಮಂಜೂರಾಗಿ ಹತ್ತು ಎಕರೆ ಜಮೀನನ್ನು ಕೂಡ ಅಲ್ಲಿ ಕೊಟ್ಟಿದ್ದೀವಿ. ಆಮೇಲೆ ವಿಶೇಷವಾಗಿ ಈ ಯುವಕರಿಗೆ ಉದ್ಯೋಗ ಸಿಗಬೇಕಂತೇಳಿ ನಾವು ಚಿಕ್ಕೋಡಿ ಪಟ್ಟಣದಲ್ಲಿ ಸುಮಾರು ಇಪ್ಪತ್ತೆಂಟು ಕೋಟಿ ಅರವತ್ತೈದು ಲಕ್ಷ ರೂಪಾಯಿದಲ್ಲಿ G G T C C ಕಾಲೇಜನ್ನ G T C C ಕಾಲೇಜನ್ನ ಮಂಜೂರು ಮಾಡಿ ಸರ್ಕಾರಿ ಉಪಕರಣ ಮತ್ತು ತರಬೇತಿ ಕೇಂದ್ರ ಕಟ್ಟಡ ಮಂಜೂರಾತಿಯಾಗಿ ಈಗಾಗಲೇ ಅದು ಪ್ರಾರಂಭ ಆಗಿದೆ. ಈಗಾಗಲೇ ಅಲ್ಲಿ ಮಕ್ಕಳು ಅದ ಶಿಕ್ಷಣವನ್ನ ಪಡೀತಾ ಇದ್ದಾರೆ. ಆಮೇಲೆ ವೈದ್ಯಕೀಯ ಶಿಕ್ಷಣ ಕ್ಷೇತ್ರದಲ್ಲಿ ಚಿಕ್ಕೋಡಿ ಪಟ್ಟಣಕ್ಕೆ ನೂರು ಹಾಸಿನ ಹಾಸಿಗೆ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯನ್ನು ಮಂಜೂರು ಮಾಡಿ ಅದಕ್ಕೆ ಇಪ್ಪತ್ತೈದು ಕೋಟಿ ರೂಪಾಯಿ ಕೊಟ್ಟು ಈಗಾಗಲೇ ಆ ಕಾಮಗಾರಿಗೆ ಶಂಕುಸ್ಥಾಪನೆ ಮಾಡಿ ಆ ಕಾಮಗಾರಿ ಕೂಡ ಪ್ರಾರಂಭ ಆಗಿದೆ. ಆಮೇಲೆ ಚಿಕ್ಕೋಡಿಯಲ್ಲಿ ಡಿ ಡಿ ಪಿ ಐ ಕಚೇರಿ ಕಟ್ಟಡ ಪೂರ್ತಿ ಮಾಡಿದೀವಿ. ಡಿ ಡಿ ಪಿ ಐ ಕಚೇರಿ ಪೂರ್ತಿ ಆದ ನಂತರ ಈಗಾಗಲೇ ಅಲ್ಲಿ D D P I office ಮತ್ತು D D P U office ಈಗಾಗಲೇ ಅಲ್ಲಿ ಚಿಕ್ಕೋಡಿಯಲ್ಲಿ ಮಂಜೂರು ಮಾಡಿ ಈಗಾಗಲೇ ಪ್ರಾರಂಭದ ಅವಸ್ಥೆಯಲ್ಲಿದೆ. ಮತ್ತು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಚಿಕ್ಕೋಡಿ, ನಿಪ್ಪಾಣಿ, ಚಿಕ್ಕೋಡಿ, ಅಥಣಿ, ಕಾಗವಾಡ, ಸಂಕೇಶ್ವರ್, ಹುಕ್ಕೇರಿ, ಬೋರ್ಗಾಂವ್ ಮತ್ತು ಸದಲಗ ಈ ಪಟ್ಟಣಗಳಲ್ಲಿ ಹೈಟೆಕ್ ಬಸ್ ಸ್ಟ್ಯಾಂಡ್ಗಳನ್ನ ರಾಜ್ಯ ಸರ್ಕಾರ ಕಡೆಯಿಂದ ಮಂಜೂರು ಮಾಡಿಕೊಂಡು ಮೂವತ್ತೆರಡು ಕೋಟಿ ರೂಪಾಯಿ ಅನುದಾನವನ್ನು ಒದಗಿಸಲಾಗಿದೆ. ಮತ್ತು ಹೊಸವಾದ ಹೊಸದಾಗಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಾಣ ರಾಯಬಾಗ್ ತಾಲೂಕಿನ ಕುರ್ಶಿ ಪಟ್ಟಣದ ಹತ್ರ ಕೃಷ್ಣಾ ನದಿಗೆ ಅಡ್ಡ ಅಡ್ಡಲಾಗಿ ಸೇತುವೆ ನಿರ್ಮಾಣ. ಅದೇ ಪ್ರಕಾರ ಅಥಣಿ ತಾಲೂಕಿನ ಜಿಗುಳ್ ಖಿದ್ರಾಪುರ ಕೃಷ್ಣಾ ನದಿಗೆ ಅಡ್ಡಲಾಗಿ ಸೇತುವೆ ನಿರ್ಮಾಣ. ಅಥಣಿ ತಾಲೂಕಿನ ಮಳವಾಡ್ ಚಿಂಚಲಿ ಗ್ರಾಮಗಳ ಮಧ್ಯೆ ಕೃಷ್ಣಾ ನದಿ ಅಡ್ಡಲಾಗಿ ಇಪ್ಪತ್ತೇಳು ಕೋಟಿ. ಅದೇ ಪ್ರಕಾರ ಅಥಣಿ ತಾಲೂಕಿನ ಜುಂಜುರ್ವಾಡ್ ಗ್ರಾಮದ ಹತ್ರ ಕೃಷ್ಣಾ ನದಿಗೆ ಬ್ಯಾರೇಜ್ ನಿರ್ಮಾಣ, ಅದಕ್ಕೆ ಎಂಟು ಕೋಟಿ ತೊಂಬತ್ತು ಲಕ್ಷ. ಅಥಣಿ ತಾಲೂಕಿನ ಉಗಾರ್ಪುರದ ಹತ್ರ ಬ್ಯಾರೇಜ್ ಎತ್ತರಿಸುವುದು, ಅದಕ್ಕೆ ಆರು ಕೋಟಿ. ಅಥಣಿ ತಾಲೂಕಿನ ಕೃಷ್ಣಾ ಕಿತ್ತೂರು ಕೆಮಲಾಪುರ ಗ್ರಾಮಗಳ ಬಗ್ಗೆ ಕೃಷ್ಣಾ ನದಿಗೆ ಅಡ್ಡಲಾಗಿ ಬ್ಯಾರೇಜ್ ನಿರ್ಮಾಣ, ಈಗ ಅದು ಕೂಡ ಮುಕ್ತಾಯ ಹಂತದಲ್ಲಿ ಬಂದಿದೆ. ಬ್ಯಾರೇಜ್ ಕೂಡ ಈ ತಿಂಗಳಲ್ಲಿ ಮುಕ್ತಾಯ ಆಗ್ತದೆ. ಅದೇ ಪ್ರಕಾರ ಚಿಕ್ಕೋಡಿ ತಾಲೂಕಿನ ಮಲಿಕ್ವಾಡ್ ದತ್ತವಾಡ್ ಗ್ರಾಮಗಳ ಮಧ್ಯೆ ದೂದಗಂಗಾ ನದಿಗೆ ಅಡ್ಡಲಾಗಿ ಇಪ್ಪತ್ನಾಲ್ಕು ಕೋಟಿ ರೂಪಾಯಿದಲ್ಲಿ ಸೇತುವೆ ನಿರ್ಮಾಣ ಮಾಡ್ತಾ ಇದ್ದೇವೆ. ಸೇತುವೆ ಮುಕ್ತಾಯ ಹಂತದಲ್ಲಿ ಕೂಡ ಇವತ್ತು ಬಂದಿದೆ.
ಆಮೇಲೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ನಾಲ್ಕುನೂರ ಎಪ್ಪತ್ತೊಂಬತ್ತು ದೇವಸ್ಥಾನಗಳಿಗೆ ಜೀರ್ಣೋದ್ಧಾರ ಮಾಡಲಿಕ್ಕೆ ಐವತ್ತೆಂಟು ಕೋಟಿ ರೂಪಾಯಿ ಕೊಟ್ಟಿದ್ದೀವಿ. ಅದರ ಪ್ರಕಾರ ಪರಿಶಿಷ್ಟ ಜಾತಿ ಕಾಲೋನಿಯಲ್ಲಿ ಇಪ್ಪತ್ತೈದು ಸಮುದಾಯ ಭವನಗಳನ್ನು ನಿರ್ಮಾಣ ಮಾಡಿ ಮೂರು ಕೋಟಿ ಕೊಟ್ಟಿದ್ದೆವು. ಮತ್ತು ಈ ನಿಪ್ಪಾಣಿ, ಹುಕ್ಕೇರಿ, ಚಿಕ್ಕೋಡಿ, ರಾಯಬಾಗ್ ಮತ್ತು ಬೋರ್ಗಾಂವ್, ಸದಲಗ, ಸಂಕೇಶ್ವರ ನಗರಸಭೆ ಮತ್ತು ಪುರಸಭೆಗಳಿಗೆ ಮೂಲಭೂತ ಸೌಕರ್ಯ ಒದಗಿಸಲು ವಿಶೇಷವಾದ ಎಸ್ ಎಫ್ ಸಿ ಅನುದಾನವನ್ನು ಇಪ್ಪತ್ತು ಕೋಟಿ ಕೊಟ್ಟಿದ್ದೆವು. ಚಿಕ್ಕೋಡಿಯಲ್ಲಿ ವಿಶೇಷವಾಗಿ ಎಚ್ ಕೆ ಪಾಟೀಲ್ ಅವರ ಪ್ರಯತ್ನದಿಂದ ಎಂಟು ವಿಧಾನಸಭೆ ಕ್ಷೇತ್ರದಲ್ಲಿ ಅಂದ್ರೆ ಒಂದು ಕ್ಷೇತ್ರಕ್ಕೆ ಹತ್ತು ಹತ್ತು ಹತ್ತರಂತೆ ಎಂಬತ್ತು ಶುದ್ಧ ಇದು ಶುದ್ಧ ಕುಡಿ ನೀರಿನ ಯೋಜನೆ ಮಂಜೂರು ಮಾಡಿ ಅದಕ್ಕೆ ಒಂಬತ್ತು ಕೋಟಿ ಅರವತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೇವೆ. ಆಮೇಲೆ ವಿಶೇಷವಾಗಿ ಮರಾಠ ಸಮಾಜದ ಸಮಾಜಕ್ಕೆ ನಿಪ್ಪಾಣಿ ಪಟ್ಟಣದಲ್ಲಿ ರಾಜ ಛತ್ರಪತಿ ಶಿವಾಜಿ ಮಹಾರಾಜ್ ಸೆಂಟರ್ ನಿರ್ಮಾ ನಿರ್ಮಾಣ ಮಾಡಲಿಕ್ಕೆ ಒಂದು ಒಂದು ಕೋಟಿ ಒಂದೂವರೆ ಕೋ ಒಂದು ಕೋಟಿ ಕೊಟ್ಟಿದ್ದೀವಿ. ಅಥಣಿ ತಾಲೂಕಿನ ಶಿರಗುಪ್ಪಿ ಗ್ರಾಮದಲ್ಲಿ ಒನ್ ಟೆನ್ ಕೆ ವಿ ಸ್ಟೇಷನವನ್ನು ಮಂಜೂರಾತಿ ಮಾಡಿ ಆ ಕಾಮಗಾರಿ ಈಗಾಗಲೇ ಆಗಾಗಲೇ ಪ್ರಾರಂಭ ಆಗಿದೆ. ಅದರ ಪ್ರಕಾರ ಮೊರಬದಲ್ಲಿ ಕೂಡ ಒನ್ ಟೆನ್ ಸ್ಟೇಷನ್ ಉಪಕೇಂದ್ರ ಆಗಿ ಅದು ಕೂಡ ಈಗಾಗ ಕಾಮಗಾರಿ ಪೂರ್ತಿಯಾಗಿದೆ. ಅದಕ್ಕೆ ಹನ್ನೆರಡು ಕೋಟಿ ಕೊಟ್ಟಿದ್ದೆವು. ಆ ಪ್ರಕಾರ ಚಿಕ್ಕೋಡಿ ಕ್ಷೇತ್ರದ ಅಂದ್ರೆ ಸವಳ ಜವಳದ ಹೇಳ್ತೇನೆ, ಸವಳ ಜವಳದು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ರಾಯಬಾಗ್ ತಾಲೂಕಿನ ಕುರ್ಚಿ, ಶಿರಗೂರು, ಚಿಂಚಲಿ, ಅಥಣಿ, ಸಂಕರಟ್ಟಿ, ಕವಟಗೊಪ್ಪ, ಸಪ್ಸಾಗರ, ದರೂರ, ನದಿ ಹಿಂಗಳಗಾವ ಮತ್ತು ಯಕ್ಸಂಬಾಟ ಈ ಜವಳ ಸವಳನ್ನ ಹೋಗಲಾಡಿಸಲು ಒಂದು ಇಲ್ಲಿ ಒಟ್ಟು ಅಂತರ್ಗತ ಒಟ್ಟು ಹದಿನೈದು ಕೋಟಿ ಇಪ್ಪತ್ತೊಂಬತ್ತು ಲಕ್ಷ ರೂಪಾಯಿ ಮಾಡಿದೆವು. ಮತ್ತು ವಿಶೇಷವಾಗಿ ನಿಮಗೆ ಹೇಳ್ಬೇಕಂದ್ರೆ ಇಂಗಳಿ ಗ್ರಾಮದಲ್ಲಿ ನಾಲ್ಕುನೂರ ಏಳು ಹೆಕ್ಟರ್ ಜಮೀನನ್ನ ಜಮೀನುಗಳಿಗೆ ಎರಡು ಕೋಟಿ ನಲವತ್ತು ಲಕ್ಷ ರೂಪಾಯಿ ಮಂಜೂರು ಮಾಡಿ ನಮ್ಮ ಚವಳ ಸವಳ ಜವಳನ್ನ ಈಗಾಗಲೇ ಟಕ್ಕಳಿಕೆ ಅಂತ ಒಬ್ಬ ಕಾಂಟ್ರಾಕ್ಟರ್ ತಗೊಂಡಿದ್ದನು. ಈಗಾಗಲೇ ಕಾರ್ಯ ಈ ತರ ಈ ಕಾಮಗಾರಿಗಳನ್ನು ಪ್ರಾರಂಭ ಮಾಡಿದೆ. ಇವತ್ತು ನಾವು ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ, ಸಾರಿ ಈ ಪತ್ರಿಕಾ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ, ಇವತ್ತ ಕಾಡಾಪುರ್ ಕೆರೆಗೆ ನೀರಿಲ್ಲ, ಕಾಡಾಪುರ್ ಕೆರೆಗೆ ನೀರಿಲ್ಲ ಅಂತೇಳಿ ಒಂದು ಆರೋಪನ ಮಾಡಿದ್ದಾರೆ. ಆ ಕಾಡಾಪುರ್ ಕೆರೆಗೆ ನೀರು ಯಾಕಿಲ್ಲ ಅಂದ್ರೆ ಇವತ್ತು ಕೃಷ್ಣಾ ನದಿಗೆ ನೀರಿಲ್ಲ. ಕೃಷ್ಣಾ ನದಿ ಬತ್ತಿ ಹೋಗಿರೋದ್ರಿಂದ ಆ ಕಾಡಾಪುರ ಕೆರೆ ಏನ ಇದೈತಲ್ಲ, ಕೆರೆ ಐತಲ್ಲ, ಅದು ಇದೈತಿ ಏನೋ ನಮ್ಮ ಇದಾಗ ಪರ್ಕ್ಯುಲೇಷನ್ ಪರ್ಕ್ಯುಲೇಷನ್ ಟ್ಯಾಂಕ್ ಇರೋದ್ರಿಂದ ಅಲ್ಲಿ ಅದು ನೀರು ಪರ್ಕ್ಯುಲೇಷನ್ ಆಗೋದ್ರಿಂದ ಕೆರೆಗೆ ನೀರಿಲ್ಲ.
ಪರ್ಕ್ಯುಲೇಷನ್ ಜಾಸ್ತಿ ಆಗಿ
ಅದನ್ನು ಅವರು ನಿನ್ನೆ ತೋರಿಸಿದ್ದಾರೆ. ಆದ್ರೆ ನಾವು ಯಾವಾಗ ಕಾಮಗಾರಿಯನ್ನ ಪೂರ್ತಿ ಮಾಡಿದೀವಲ್ಲ, ನಾವು ಪೂರ್ತಿ ಮಾಡಿದ ನಂತರ
ಏನು ಬರ್ತದೆ?
ಪೂರ್ತಿ ಆದ ನಂತರ ಇಲ್ಲಿ ಆ ಇಲಾಖೆಯ ಸಂಬಂಧಪಟ್ಟ ಅಧಿಕಾರಿಗಳು, ನೀರಾವರಿ ಇಲಾಖೆಯ ಸಂಬಂಧಪಟ್ಟ ಅಧಿಕಾರಿಗಳು ಅಲ್ಲಿ ಹೋಗಿ ಇನ್ಸ್ಪೆಕ್ಷನ್ ಮಾಡಿ ಕೆರೆಗೆ ನೀರು ಎಷ್ಟೊಂದು ಕೆರೆಗೆ ನೀರು ಬಂದಿತ್ತು ಅನ್ನೋದು ಅವರ ಹೋಗಿ ಸಮಕ್ಷೇಮ ಮಾಡಿದ್ದಾರೆ. ಪ್ರಕಾಶ್ ಹುಕ್ಕೇರಿ ಸುಳ್ಳು ಹೇಳ್ಬೋದು, ಆದ್ರೆ ಅಧಿಕಾರಿಗಳೇನು ಸುಳ್ಳು ಹೇಳಂಗಿಲ್ಲ. ಇಲ್ಲಿ ಹೋಗಿದ್ದಾರೆ ಅವರು ಎಕ್ಸಿಕ್ಯೂಟಿವ್ ಇಂಜಿನಿಯರ್, ಅವಾಗ ಎಕ್ಸಿಕ್ಯೂಟಿವ್ ಇಂಜಿನಿಯರು ಮತ್ತು ಇವ ಯಾರ ಸತ್ಯ
A W A W Albal executive engineer, A W Albal executive engineer ರೀ.
ಯಾರ ಅಲ್ವಾ ಎಕ್ಸಿಕ್ಯೂಟಿವ್ ಇಂಜಿನಿಯರ ಮತ್ತು ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಯಾರ ಯಾದಗೋಡಿ ಹೋಗಿ ಅದನ್ನ ಇನ್ಸ್ಪೆಕ್ಷನ್ ಮಾಡಿದಾರ.
ಯಾದಗುಡಿ.
ಅವಾಗ ಅದಕ್ಕೆ ಪ್ರಾಮಾಣಿಕವಾಗಿ ನಾವು ಕಾಡಾಪುರ್ ಕೆರೆಗೆ ನೀರನ್ನು ತುಂಬಿಸಿದೆವು. ಅದಾದ ನಂತರ ನೋಡಿ, ಈ ಕಾಡಾಪುರ್ ಕೆರೆಗೆ ನೀರು ಬಂದ ನಂತರ ಈಗ ಕುರಿ ಕುರಿ ಸಾಕೋರು ಅಲ್ಲಿ ಹೋಗಿ ಆ ಕೆರೆಯಿಂದ ನೀರು ಕುಡಿತಾವ ಕುರಿಗಳು. ಮನುಷ್ಯ ಸುಳ್ಳು ಹೇಳ್ಬೋದು, ಅದ್ರೇನು ಕುರಿ ಏನ್ ಸುಳ್ಳು ಹೇಳ್ತಾವೇನ? ಕುರಿ ಸುಳ್ಳು ಹೇಳ್ತಾವೇನ್ರಿ? ಇದೈತಲ್ಲ, ಇವೇನ್ ನಾವೇನ ಫೋಟೋ ಏನ ತಯಾರು ಮಾಡಿದಲ್ಲ ಆಕ್ಚುಲಿ ಇದು ಯಾಕಂದ್ರೆ ಮುಂದೆ ಸಮಸ್ಯೆ ಬರ್ತೈತೆ ಅಂತ ನಮ್ಗೆ ಗೊತ್ತಿತ್ತು. ಇದ್ರ ಮ್ಯಾಗ ಇದು ಕಾಮೆಂಟ್ಸ್ ಮಾಡ್ತಾರೆ ಅಂತ ನಮ್ಗೆ ಗೊತ್ತಿತ್ತು. ಇದು ನೋಡಿ,
Nine glass.
ನಾಯಿಂಗದ ನಾಯಿಂಗದ ಕೆರೆ ಮನುಷ್ಯನಕ್ಕಿಂತ ಜನವರಗಳೇ ಹೆಚ್ಚು ನೀರು ಕುಡಿತಾ ಇದ್ದಾವೆ. ಇದಾಯ್ತು. ಮತ್ತೆ ಚಿಂಚಣಿ ಕೆರೆ ತುಂಬುವ ಸಲುವಾಗಿ ನಮ್ಮ ಚಿಂಚಣಿ ಶ್ರೀಗಳು ನೋಡಿ, ಚಿಂಚಣಿ ಶ್ರೀಗಳು ಅದನ್ನು ಉದ್ಘಾಟನೆ ಮಾಡಿ ಅಲ್ಲಿ ಹರ್ಷ ವ್ಯಕ್ತ ಮಾಡಿದ್ದಾರೆ. ಆದ್ರೆ ನಾವು ಸುಳ್ಳು ಹೇಳ್ಬೋದು, ಆದ್ರೆ ಶ್ರೀಗಳೇನು ಸುಳ್ಳು ಹೇಳಕ್ ಆಗುದಿಲ್ಲಲ್ಲ. ಏನಾದ್ರು ಸುಳ್ಳು ಹೇಳ್ತಾರೆ ಶ್ರೀಗಳ. ಅಂದ್ರೆ ಈ ತರ ಮಾಡಿ ಇದು ನೋಡಿ, ಚಿಂಚಣಿ ಕೆರೆದು ನೀರು ನೀರ ಬೀಳ್ತಾ ಇರೋದು, ಇದು ಇದು ನೀರು ಬೀಳ್ತಾ ಇರೋದು ಇದೆಲ್ಲ. ಆಮೇಲೆ ಇದ್ಯಾವ್ದು ಇದು ಕಾಡಾಪುರದ. ಈ ತರ ಶಿರ್ಗಾಂವ್ ನೋಡಿ, ಶಿರ್ಗಾಂವ್ ಕೆರೆಯಾಗ ನೀರು ಎಷ್ಟೈತಿ ನೋಡಿ. ಇನ್ನು ಅಲ್ಲಿಯೂ ಅದು ಅಲ್ಲಿಯೂ ನೀರಿಲ್ಲ ಅಂತೇಳಿ ಅದನ್ನು ಮತ್ತೆ ನಾಳೆ ಪತ್ರಿಕಾ ಮಾಧ್ಯಮದಾಗ ಅದನ್ನು ಮಾಡವ್ರ ಅವ್ರು. ಮತ್ತೆ ಯಾವ್ದ ಜೋಡ್ಕುಳಿ ನೋಡಿ, ಜೋಡ್ಕುಳಿ ಕೆರೆ ನೋಡಿ, ಎಷ್ಟು ವರ್ಷದಿಂದ ಅಲ್ಲಿ ಬರಗಾಲ ಇತ್ತು ಜೋಡ್ಕುಳಿಗೆ ನೋಡಿ. ಇದೆಲ್ಲ ನಾವು ಇದನ್ನೆಲ್ಲ ಇನ್ನು ಎರಡು ದಿವಸ ಆದ ನಂತರ ಕೊಡೋರಿದ್ದೀವಿ ಫೋಟೋ ಎಲ್ಲ ನಾವು. ಈಗ ಕೃಷ್ಣಾ ನದಿಯಾಗ ನೀರಿಲ್ಲ ಅಂದಾಗ ಅವು ಎಲ್ಲ ಪಂಪಿಂಗ್ ಮಷಿನರಿ ಬಂದ್ ಬಿದ್ದವು. ಜೋಡ್ಕುಳಿಗೆ ಇಷ್ಟು ನೀರು ಬಂದೈತಿ. ಮತ್ತೆ ಅದೇ ಜೋಡ್ಕುಳಿಗೆ ಅಲ್ಲಿ ನೋಡಿ, ಜೋಡ್ಕುಳಿಗೆ ಹೋಗಿ ಅಧಿಕಾರಿಗಳು ಅದನ್ನು ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದಾರೆ ನೋಡಿ, ನೀರು ಬೀಳೋದೆಲ್ಲ ಜೋಡ್ಕುಳಿ. ಇಷ್ಟೊಂದು ಎಲ್ಲ ಕೆಲಸ ಮಾಡಿದ ನಂತರ ಕೂಡ ನಮ್ಮೇಲೆ ಆಮೇಲೆ ಚಿಕ್ಕೋಡಿ ಪಟ್ಟಣದಲ್ಲಿ ಎರಡು ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ಇದು ಕಟ್ಟಿವು. ಏನ್ ಕಟ್ಟಿವು?
ಪುರಸಭೆ ಬಿಲ್ಡಿಂಗ್.
ಆ ಆ
ಪುರಸಭೆ ಕಟ್ಟಡ.
ಪುರಸಭೆ ಕಟ್ಟಡ ಕಟ್ಟಿದ್ದು. ಯಾಕಂದ್ರ ಪುರಸಭೆ ಕಟ್ಟಡ ಇಲ್ಲಿ ಊರಾಗ ಐತಿ, ಅದರಿಂದ ಅಲ್ಲಿ ಮಾನಸಿಕವಾಗಿ ಅಧಿಕಾರಿಗಳಿಗೆ ಕೆಲಸ ಮಾಡಕ್ ಆಗುದಿಲ್ಲ. ಅದಕ್ಕ ಒಂದು ಅಲ್ಲೇ ಅದೇ ನಾವೇನ ಚಿಕ್ಕೋಡಿ ಬೆಟ್ಟೇನು ಹೋದ ಚಿಂಚಣಿ ಕಟ್ಟಿಲ್ಲ, ಏನ್ ಚಿಂಚಣಿ ಗುಡಿದಾಗ ಏನು ಹೋಗಿ ಮ್ಯಾಕ್ ಕಟ್ಟಿಲ್ಲ. ಚಿಕ್ಕೋಡಿ ಪಟ್ಟಣದಾಗ ಕವಟಿಗೆ ಮಠ ನಗರದಲ್ಲೇ ನಾವು ಕಟ್ಟಿದ್ವಿ, ಕವಟಿ ಮಠ ನಗರದಾಗ ನಾವು ಕಟ್ಟಿದ್ವಿ, ನಾವೇನು ಹೊರಗಡೆ ಕಟ್ಟಿಲ್ಲ. ಯಾಕಂದ್ರೆ ಅನುದಾನ ತಂದ ಅದಕ್ಕೆ ಅದನ್ನು ಮಾಡಿದೀವಿ. ಹಲವಾರು ವರ್ಷಗಳಿಂದ ಬಿದ್ದಿತ್ತಲ್ರಿ ಯಾವ್ದು ಇದು ಎ ಸಿ, ಹಳೆ ಎ ಸಿ ಆಫೀಸ, ಹಾ ಹಳೆ ಆಫೀಸ್ ಇಪ್ಪತ್ತು ವರ್ಷ ಬಿದ್ದಿತ್ತಲ್ಲ ಹಂಗ. ಅದಕ್ಕ ಮತ್ತೆ ಅದನ್ನೆಲ್ಲ ಅದಕ್ಕೆ ದುಡ್ಡು ಬಿಡುಗಡೆ ಮಾಡಿ ಎರಡು ಕೋಟಿ ಅಲ್ಲ, ಎರಡು ಕೋಟಿ ಇರ್ಬೇಕು ಅಂದಾಜು, ಎರಡು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಆ ಆ ಬಿಲ್ಡಿಂಗ್ ಅನ್ನ ಕಟ್ಟಿ ಇವತ್ತು ಅದಕ್ಕೆ ಎಷ್ಟು ಒಂದು ಒಳ್ಳೆ ಸ್ವರೂಪ ಬಂದೈತಿ ಇವತ್ತ, ಬಂದೈತಿ ಇಲ್ಲ?
ಎರಡು ಎರಡು ಕೋಟಿ ಇಪ್ಪತ್ತು ಲಕ್ಷ
ಮಾಧ್ಯಮದವ್ರನ್ನ ಒಪ್ತೀರಿಲ್ಲ ಅದಕ್ಕೆ? ಏನ್ ಹಂಗ ಅಲ್ಲಿ ಅಲ್ಲಿ ಏನ್ ಮಾಡ್ತೀರಿ ಗೊತ್ತಿದ್ದೇನ? ಹೇಳೇನ್ ಬೇಡ ಬೇಡಲ್ಲ, ಯಾಕ ಅದಕ್ಕೆ ಮಾಧ್ಯಮಕ್ಕೆ ಹೋಗ್ತಿದ್ಯದ. ಅದು ಎಷ್ಟು ವರ್ಷಗಳಿಂದ ಯಾರ ಏ ಇವನ ಯಾರಪ್ಪ ಯಾರನಿ
ಅದು
ಮೀಡಿಯಂ ಮೀಡಿಯಂ
ಅಲ್ಲಿ ಎಷ್ಟು ವರ್ಷಗಳಿಂದ ಅದ ಅದು ಬಿಲ್ಡಿಂಗ್ ಬಿದ್ದಿತ್ತು, ಇಪ್ಪತ್ತು ಸುಮಾರು ಇಪ್ಪತ್ತು ವರ್ಷಗಳಿಂದ ಬಿದ್ದಿತ್ತು. ಅವಾಗ ಅದನ್ನ ಅವ್ರ ಗಮನಕ್ಕೆ ಬರ್ಲಿಲ್ಲ, ಈಗ ಮಾಡ್ಬೇಕು, ಇದನ್ನೊಂದು ಹೊಸ ಕಟ್ಟಡ ಮಾಡಬೇಕು, ಇಲ್ಲೊಂದು ಸಭಾಭವನ ಮಾಡ್ಬೇಕಂತ ಅವ್ರಿಗೆ ನೆನಪಿಗೆ ಬರ್ಲಿಲ್ಲ. ಆಮೇಲೆ ಮರಾಠ ಸಮಾಜಕ್ಕೆ ಒಂದು ನಮ್ಮ ಲ್ಯಾಂಡ್ ಆರ್ಮಿ ಕಡೆಯಿಂದ ಒಂದು ಮರಾಠ ಸಮಾಜಕ್ಕೆ ಒಂದು ಸಮುದಾಯ ಭವನ ಕಟ್ಟಿಕೊಟ್ಟಿವು, ಯಾಕಂದ್ರೆ ಅಲ್ಲಿ ಯಾವುದೇ ಕಾರ್ಯಗಳು ಆಗ್ಬೇಕಂತೇಳಿ. ಅದೇ ಪ್ರಕಾರ ಪಟ್ಟಿ ನಾಗಲಿಂಗೇಶ್ವರ ದೇವಸ್ಥಾನ ಹತ್ರ ಒಂದು ಸಮುದಾಯ ಭವನ ನಿರ್ಮಾಣ ಮಾಡಿದೀವಿ. ಹಾ, ಮತ್ತೆ ಇವೆಲ್ಲ ಏನು ಇವೆಲ್ಲ ಮಾಡಿದೆಲ್ಲ ತಪ್ಪ ಏನು?
ಮಾಳಿ ಸಮಾಜ
ಆಮೇಲೆ ಮುಸ್ಲಿಂ ಸಮಾಜ ಜನಕ್ಕೂ ಕೂಡ ಶಾದಿ ಮಲನ್ನ ಶಾದಿ ಮಲ್ ಕಟ್ಟಿಕೊಟ್ಟಿದೀವಿ. ಮತ್ತೆ ಆ ಮಾಳಿ ಸಮಾಜಕ್ಕೆ ಐವತ್ತು ಲಕ್ಷ ರೂಪಾಯಿ ಕೊಟ್ಟ ರವಿ ಮಾಳಿ ಒಂದು ಸ್ವಂತ ಜಮೀನು ಕೊಟ್ಟಿದ.
ಮಾಳಿ ಸಮಾಜ.
ಚಿಕ್ಕೋಡಿ ಮತ್ತ ನಮ್ಮ ಸಂಕೇಶ್ವರ ರಸ್ತೆಗೆ ರಾಜ ಮಾಳಿ ಐವತ್ತು ಲಕ್ಷ ರೂಪಾಯಿ ಕೊಟ್ಟಿದ, ಮತ್ತೆ ಇಪ್ಪತ್ತೆಂಟು ಲಕ್ಷ ರೂಪಾಯಿ ನಾವು ಕೊಟ್ಟ, ಅದನ್ನು ಪೂರ್ತಿಗೊಳಿಸ್ತಾ ಇದ್ವು.
ಬೌದ್ಧ ಸಮಾಜಕ್ಕೆ ಎರಡೂವರೆ ಲಕ್ಷ,
ಬುರುಡು ಸಮಾಜಕ್ಕೆ ಎರಡೂವರೆ ಎರಡೂವರೆ ಕೋಟಿ ರೂಪಾಯಿ ಕೊಟ್ಟ. ಆಮೇಲೆ ಅಲ್ಲಿ ಅದನ್ನು ಸಮುದಾಯ ಭವನ ಪೂರ್ತಿ ಮಾಡಿದೆವು.
ಒಂದು ಕೋಟಿ ಅರವತ್ತು
ಆಮೇಲೆ ಇನ್ನೊಂದು ಇನ್ನೊಂದೇನೋ ಆರೋಪ ಮಾಡೋರು ನಾವು ವಿಜಯವಾಣಿ ಒಳಗೆ ಬರ್ಬೋದು, ಏನಂತಂದ್ರ ಹಳ್ಳದ ಮೇಲೆ ಬ್ರಿಡ್ಜ್ ಕಟ್ಟಂತೆ.
ಗೌರ ಸಮಾಜ.
ಹಳ್ಳದ ಮೇಲೆ ಬ್ರಿಡ್ಜ್ ಯಾಕೆ ಕಟ್ಟಿದ್ವಿ ಗೊತ್ತೈತಿ? ಮೂಲ ಉದ್ದೇಶ ಏನಿತ್ತು ನಮ್ದು ಗೊತ್ತೈತಿ? ಅಲ್ಲಿ ಏನ ಆ ಆ ಏರಿಯಾದಾಗ ಸೊಳ್ಳೆ ಮತ್ತು ಇದ್ರ ಕಾಟ ಭಾಳ ಇತ್ತು, ಸೊಳ್ಳೆ ಕಾಟ ಭಾಳ ಇತ್ತು ಅಲ್ಲಿ ಆ ಏರಿಯಾದಾಗ ಸೊಳ್ಳೆ ಕಾಟ ಇತ್ತು. ಆ ಸೊಳ್ಳೆ ಕಾಟ ಹೋಗ್ಬೇಕು, ಅದನ್ನ ಹೋಗ್ಬೇಕಂತೇಳಿ ನಾವು ಅದನ್ನ ಆ ಬ್ರಿಡ್ಜ್ ಅದನ್ನ ಇದು ಕಟ್ಟಿ ಏನ ಇದು ನಮ್ಮ ಬ್ರಿಡ್ಜ್ ಕಟ್ಟಿ ಅದ್ರ ಮ್ಯಾಗ ನಾವು ಇದು ಮಾಡೋರು ಇದ್ದೀವಿ. ಏನೋ ನಮ್ಮ ಆ ಕಾಂಪ್ಲೆಕ್ಸ್ ಕಟ್ಟಡ ಮಾತಾಡಿದ್ವಿ. ಅವಾಗ ನೀವು ಪತ್ರಕರ್ತರು ಕೂಡ ಅದು ಆ ವೇಳೆದಾಗ ಇದ್ರಿ. ಕಾಂಪ್ಲೆಕ್ಸ್ ಕಟ್ಟಡ ಮಾಡ್ಬೇಕಂದಾಗ ಇವರು ಅಸೆಂಬ್ಲಿಯಲ್ಲಿ ಕ್ವಶನ್ ಕೇಳಿದ್ರು, ಇದು ಅವೈಜ್ಞಾನಿಕವಾಗಿ ಇದನ್ನ ಕಟ್ಟಿದರು ಮತ್ತ ಇದು ಯಾವಾಗ ಕುಸಿದು ಬೀಳ್ತೈತಿ ಏನಂತಂದ್ರು. ಅವಾಗ ಸ್ವತಃ ಎಲ್ಲ ಇಂಜಿನಿಯರ್ ಬಂದು ಇನ್ಸ್ಪೆಕ್ಷನ್ ಮಾಡಿ ಅವರು ಕ್ವಶನ್ ಮಾಡಿದ್ರು ಕೌನ್ಸಿಲ್ದಾಗ, ಇದು ಅವೈಜ್ಞಾನಿಕ ಕಟ್ಟಿದರು, ಇದರಿಂದ ನಾಳೆ ಮುಂದೆ ಬರುವಂತಹ ದಿನಗಳಲ್ಲಿ ಅನಾಹುತ ಆಗ್ಬೋದು. ಅದಕ್ಕೆ ನಾವು ಸ್ಪೆಸಿಫಿಕ್ ಆಗಿ ಇಂಜಿನಿಯರು ಅದಕ್ಕೆ ಹೋಗಿ ಇನ್ಸ್ಪೆಕ್ಷನ್ ಮಾಡಿ ಅದು ಇಲ್ಲ, ಇದು ಅವೈಜ್ಞಾನಿಕ ಇಲ್ಲ, ವೈಜ್ಞಾನಿಕವಾಗಿಯೇ ಕಟ್ಟಿದರು. ಮ್ಯಾಗ ಅದು ಇದು ಕಟ್ಟ್ರೆ ಏನು ಕಾಂಪ್ಲೆಕ್ಸ್ ಕಟ್ಟ್ರೆ ಅದು ಮುಂದೆ ಜನರಿಗೆ ಅನುಕೂಲ ಆಗ್ತೈತಿ. ಮತ್ತು ಅದರಿಂದ ಈ ಇದೇನೈತಲ್ಲ ಪೇಟೆಗಿನ ಅಂಗಡಿಗಳು ಅದಾವಲ್ಲ, ಅವನ್ನ ಅಲ್ಲಿ ಶಿಫ್ಟ್ ಮಾಡೋ ಸಲುವಾಗಿ ಮಾಡಿದೆವು. ಮೊನ್ನೆ ಕೂಡ ಅವ್ರಿಗೆ ಕೇಳ ನೋಡ್ರಿ, ಮತ್ತೆ ನಮಗೆ ಫಂಡ್ ಬಂದೈತಿ, ಎಸ್ ಎಫ್ ಸಿ ಗ್ರ್ಯಾಂಟ್ ಬಂದೈತಿ, ಬೇಕಾದ್ರೆ ನಾವು ಅದ್ರ ಮ್ಯಾಗಿನ ಕಟ್ಟುನೇ, ನಾನು ನೀವು ನಾವು ಕೂಡಿ ಕಟ್ಟುನೇನಂತ ಕೇಳಿ ಅವ್ರಿಗೆ ನಾ. ಅವಾಗಂದ್ರೆ ಇಲ್ಲ, ನಾ ಏ ಹೇಳಂಗಿಲ್ಲ, ಅದಕ್ಕೆ ನಾ ಒಂದು ಎರಡು ದಿವಸ ಬಿಟ್ಟು ಅದ್ರ ಬಗ್ಗೆ ನಾವು ಉತ್ತರ ಕೊಡ್ತೇನೆ ಅಂತ ಹೇಳಿ. ಮತ್ತೆ ಆಯ್ತಪ್ಪ ಅಂತಾನೆ. ಎಸ್ ಎಫ್ ಸಿ ಗ್ರ್ಯಾಂಟ್ ಬಂದಿತ್ತು, ಅದ್ರಾಗ ನಾವು ಆ ಕಟ್ಟಡ ತಗೊಂಡು ಮ್ಯಾಗಿಂದ ಕಟ್ಟಡ ತಗೊಂಡ್ರೆ ಮುಂದೆ ನಮ್ಗೆ ಅಲ್ಲಿ ಚಿಕ್ಕೋಡಿ ಪಟ್ಟಣ ಎಕ್ಸ್ಪಾನ್ಷನ್ ಮಾಡಕ್ಕೆ ಅನುಕೂಲ ಆಗ್ತೈತಿ. ಅಂಗಡಿ ಕಾರ ಕರೆದು ನಾವು ಅಲ್ಲಿ ನೀವು ತಗೊಂಡೊಂದು ಅಂಗಡಿ ನೀವು ತಗೋರಿ, ಮತ್ತೆ ಅದನ್ನ ನಮ್ಗೆ ಜಾಗ ಕೊಡ್ರಿ ಅಂತ ಕೇಳಾಕ್ ಬರ್ತೈತಿ ಅಂತ ನಮ್ದೊಂದು ವಿಚಾರ ಇತ್ತು. ನಾವೇನು ಇವತ್ತಿನ ದಿವಸ ಕುಡಿ ನೀರ ಎಲ್ಲರಿಗೂ ಕುಡಿ ನೀರು ಸಿಗ್ತಾ ಇದೆ. ಎರಡನೇ ಹಂತದ ನಮ್ಮ ಡ್ರೈನು ಕೂಡ ಮಂಜೂರು ಮಾಡ್ಕೊಂಡು ಬಂದೀವು. ಎರಡನೇ ಹಂತದ ಯು ಜಿ ಡಿ ಒಂದನೇ ಹಂತದ ಮುಗಿದ ನಂತರ ಎರಡನೇ ಹಂತಕ್ಕೆ ನಮ್ಗೆ ಇವು ಕಡಿಮೆ ಇದ್ದು ಅಲ್ಲಿ ಹಳೆ ಇವು ಇವು ವಾರ್ಡ್ಗಳು ಕಡಿಮೆ ಇದ್ದಾಗ ಎರಡನೇ ಹಂತದ್ದು ಕೂಡ ಅದಕ್ಕೆ ಹಣ ಮಂಜೂರು ಮಾಡಿ ಇವತ್ತು ಚಿಕ್ಕೋಡಿ ಈ ಚಿಕ್ಕೋಡಿ ಪಟ್ಟಣದಲ್ಲಿ ಕೆಲಸ ಕೂಡ ಪ್ರಾರಂಭ ಆಗೈತಿ.
U G D ವಿಶ್ವಕರ್ಮ ಅದ್ರ ಪತ್ತಾರ ಸಮಾಜಕ್ಕೂ.
ಅದೇ ಒಂದೊಂದು ಸಣ್ಣ ಸಣ್ಣದವ. ಅದಕ್ಕೆ ಈ ತರ ಒಂದು ತಪ್ಪು ಮಾಹಿತಿಯನ್ನ ಜನರಿಗೆ ಕೊಡಬಾರ್ದು. ಎಷ್ಟ ನೀವು ತಪ್ಪು ಮಾಹಿತಿ ಕೊಟ್ಟರೆ ಕೂಡ ಜನ ಅದನ್ನ ನಂಬಕ್ ಸಾಧ್ಯ ಇಲ್ಲ, ನಂಬುದಿಲ್ಲ. ಇವತ್ತಿನ ಇವತ್ತ ಇವತ್ತಿನ ಮಿತಿಗೆ ನನ್ನ ಅಥಣಿ ಕ್ಷೇತ್ರ ಸಂಪೂರ್ಣವಾಗಿ ನಾನು ಪ್ರಚಾರ ಪ್ರಚಾರ ಮಾಡಿದ್ದೀವಿ. ಕಾಗವಾಡ ಕ್ಷೇತ್ರ ನಾವು ಸಂಪೂರ್ಣವಾಗಿ ಪ್ರಚಾರ ಪ್ರಚಾರ ಮುಗಿಸಿದ್ದೀನಿ. ತಾಯ್ಬಾ ಕ್ಷೇತ್ರ ಇವತ್ತು ಸಂಪೂರ್ಣವಾಗಿ ನಾವು ಪ್ರಚಾರ ಎಲ್ಲ ಮುಗಿಸಿದ್ದೀವಿ. ಚಿಕ್ಕೋಡಿ ಸದಲಗ ಕ್ಷೇತ್ರ ಸಂಪೂರ್ಣವಾಗಿ ನಾವು ಮುಗಿಸಿದ್ದೀವಿ. ಕುಡ್ಸಿ ಕ್ಷೇತ್ರ ನಾವು ಸಂಪೂರ್ಣವಾಗಿ ಪ್ರಚಾರವನ್ನ ಮುಗಿಸಿದ್ದೇವೆ. ನಾವು ಸುಮಾರು ಆರು ಇನ್ನು ಉಳಿದದ್ದು ನಮ್ಮ ನಿಪ್ಪಾಣಿ ಕ್ಷೇತ್ರ ಮತ್ತು ಹುಕ್ಕೇರಿ ಕ್ಷೇತ್ರ ಮತ್ತು ಯಮಕನಮರಡಿ ಕ್ಷೇತ್ರ. ಯಮಕನಮರಡಿ ಕ್ಷೇತ್ರದಾಗ ಅಲ್ಲೇ ಅವರು ಜಿಲ್ಲಾ ಉಸ್ತುವಾರಿ ಸಚಿವರು ಇರೋದ್ರಿಂದ ನಮ್ಮ ನನಗೆ ಅನಿಸ್ಥಿತಿ ಅಲ್ಲೇನು ಹೋಗೋದು ಅವಶ್ಯಕತೆ ಇಲ್ಲ. ಆದರೂ ಕೂಡ ನಾ ಒಂದು ಸುತ್ತು ಹೋಗಿ ಬರ್ತೇನೆ, ಭೇಟಿಯಾಗಿ ಜನರಿಗೆ ಭೇಟಿಯಾಗಿ ಕೈ ಮುಗ್ದ ನಮ್ಗೆ ನಮ್ಮ ಕೈಗೆ ಮತದಾನ ಮಾಡಿ ಹತ್ತಕ್ಕೆ ಮತದಾನ ಮಾಡಿ ಅಂತ ನಾನು ಕೇಳ್ಕೊತೇನೆ. ಅದೇ ಪ್ರಕಾರ ಹುಕ್ಕೇರಿಯಲ್ಲಿ ಕೂಡ ನಾವು ಎ ಬಿ ಪಾಟೀಲ್ ಜೊತೆ ನಾವು ಪ್ರಚಾರವನ್ನ ಇನ್ನೂ ಇನ್ನೂ ಯಾಕಂದ್ರೆ ಇನ್ನೂ ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇನ್ನೂ ಆರು ದಿವಸ ಐತೆ ನಮ್ಮ ಪ್ರಚಾರ ಮಾಡಕ್ಕೆ. ಆರು ದಿವಸ ಸಂಪೂರ್ಣವಾದ ಎಂಟು ಕ್ಷೇತ್ರಕ್ಕೆ ನಾನು ಭೇಟಿ ಕೊಡ್ತೀನಿ. ನಾನು ಎಲ್ಲ ಮತವನ್ನು ಯಾಚನೆ ಮಾಡ್ತೇನೆ.
ಅಣ್ಣ, ಅದು Ankli Manjari bridge bridge cum barrage
Barrage ಹತ್ರ, ಹಳೆ ಬ್ಯಾರೇಜ್ ಹತ್ರ ಒಂದು ಬ್ರಿಡ್ಜ್ ನಿರ್ಮಾಣ ಮಾಡಿ ಬ್ಯಾರೇಜ್ ನಿರ್ಮಾಣ ಮಾಡಿದ್ವಿ. ಅದು ಕೂಡ ಈ ತಿಂಗಳದಾಗ ಮುಗಿತೈತಿ. ಅದಾದ್ರೆ ಅದು ಬ್ಯಾರೇಜ್ ಆಯ್ತಂದ್ರೆ ಕೃಷ್ಣಾ ನದಿಗೆ ನಮ್ಮ ಚಿಕ್ಕೋಡಿ ಪಟ್ಟಣಕ್ಕೆ ಕೇರೂರು ಮತ್ತು ಕಾಡಾಪುರ್ಗೆ ಕುಡಿ ನೀರಿಂದ ಅನಾನುಕೂಲತೆ ಯಾವಾಗೂ ಆಗೋದಿಲ್ಲ. ಇದು ನೀವು ಮಾಧ್ಯಮದವ್ರು ನೀವು ನೋಡಿ ಬರ್ರಿ ನಾಳೆ ಹೋಗಿ ಎಲ್ಲ ಕಡೆ. ನಾವು ಸುಳ್ಳು ಹೇಳಿದ್ರೆ ನೀವು ಮಾಧ್ಯಮದವ್ರು ಹೋಗಿ ಬರ್ರಿ, ಯಾಕೆ ಸುಳ್ಳು ಆರೋಪ ಮಾಡಬೇಕು? ನಾವು ಅವ್ರ ಮ್ಯಾಗ ಏನು ಆರೋಪ ಮಾಡಿಲ್ಲ ಮತ್ತು ಮಾಡೋದೂ ಇಲ್ಲ. ಆರೋಪ ಮಾಡಿದರೆ ಏನೋ ಅದರಿಂದ ಏನೋ ಇದು ಫಲ ಸಿಗುದಿಲ್ಲ. ನಾವು ಮಾಡಿದ ಕಾರ್ಯ ಐತಿ, ಇದು ಯಾವಾಗೂ ಶಾಶ್ವತವಾದ ಕಾರ್ಯವನ್ನು ನಾವು ಮಾಡಿದ್ದೀವಿ ಹೊರತಾಗಿ ರಾಜಕೀಯ ಉದ್ದೇಶದಿಂದ ನಾವು ಯಾವ ಕಾರ್ಯ ಮಾಡಿಲ್ಲ. ದಯವಿಟ್ಟು ಅವರು ಕೂಡ ಅದರ ಬಗ್ಗೆ ಅರ್ಥ ಮಾಡ್ಕೋಬೇಕು. ಅಭಿವೃದ್ಧಿ ಅವರು ಮಾಡಲಿ, ಅಭಿವೃದ್ಧಿ ನಾವು ಮಾಡ್ತೀವಿ. ನಾವು ಅಭಿವೃದ್ಧಿ ಮಾಡುವಾಗ ನಮಗೆ ಮೊದಲೇ ಹೇಳ್ಬೇಕು, ಇದು ಮಾಡಬೇಡ್ರಿ ನೀವು, ಇದಕ್ಕೆ ನೀವು ಇದು ಮಾಡ್ರಿ, ಏನ ಇದು ಮಾಡಬೇಡ್ರಿ. ಪುರಸಭೆ ಪುರಸಭೆದ ನಾವು ಇದು ಇದು ತಗೋ ಮಂಜೂರಾತಿ ತಗೊಳ್ಳಾಗ ಎಲ್ಲರೂ ಇದ್ರಲ್ಲ, ನಮ್ಮ ಪಕ್ಷದವ್ರು ಇದ್ರು, ವಿರೋಧಿ ಪಕ್ಷದವರು ಕೂಡ ಇದ್ರು ಅವಾಗ.
ಯುನಾನಿಮಸ್ಲಿ ಆಗ್ಯದ.
ಅದು ಸರ್ವಾನುಮತದಿಂದ ಠರಾವಾಗಿ ಅದನ್ನ ನಾವು ತಗೊಂಡಿದ್ದೇವೆ. ಸ್ವಿಮ್ಮಿಂಗ್ ಪೂಲ್ ಕೂಡ ನಾವು ಮಾಡಿ, ಈಗ ಸ್ವಿಮ್ಮಿಂಗ್ ಪೂಲ್ ಏನು ಬಂದ್ ಬಿದ್ದೈತಿ? ಸ್ವಿಮ್ಮಿಂಗ್ ಪೂಲ್ ಚಾಲು ಐತಿ ಇಲ್ಲ?
ಚಲೋ ಅದ,
ಏನ್ ಐತಿ ಇಲ್ಲ? ಮಾಧ್ಯಮದವ್ರು ಹೇಳಿ ನೀವು, ಐತಿ ಚಾಲು ಐತಿ ಇಲ್ಲ? ಅದಾವ ಚಾಲು ಐತಿ ಇಲ್ಲ ಪ್ರಭಾಕರ್?
ಚಲೋ ಇದೆ, ಚಲೋ ಇದೆ.
ಅದಾವ್ರಿ ಮಕ್ಕಳು ಸ್ವಿಮ್ಮಿಂಗ್ ಪೂಲ್ ಅವ್ರು ಹೇಳ್ಬೇಕಾಯ್ತು. ಎಲ್ಲ ಏನಪ್ಪ ಇದ ಈಗ ಗೊತ್ತ ಸಭಾಭವನ ಮಾಡ್ಬೇಕಾದ್ರೆ ಕೂಡ ಈಗ ನಮ್ಮ ಇದರಲ್ಲಿ ಬೋರ್ಡ್ ಮೀಟಿಂಗ್ದಾಗ ಮಂಜೂರಿ ಆಗೈತಿ. ಸ್ವಿಮ್ಮಿಂಗ್ ಪೂಲ್ ಕಟ್ಟಬೇಕಾದ್ರೆ ಕೂಡ ಅದ್ರಾಗ ನನ್ನ ಅನುದಾನ ಕೊಟ್ಟಿದ್ದೀನಿ ಮತ್ತು ಮುನ್ಸಿಪಾಲ್ಟಿ ಅನುದಾನದಾಗ ಮಾಡಿದ್ದೀವಿ. ಆಮೇಲೆ ಇಲ್ಲಿ ಬ್ರಿಡ್ಜ್ ಕಟ್ಟು ಇದು ಹಳದ ಮ್ಯಾಗ ಬ್ರಿಡ್ಜ್ ಕಟ್ಟಬೇಕಾದ್ರೆ ಕೂಡ ಅವ್ರು ಅವಾಗೂ ಕೂಡ ಸರ್ವಾನುಮತದಿಂದ ಠರಾವ್ ಮಾಡಿದ್ದೀವಿ. ಸರ್ ಅವು ಬೇಕಾದ್ರೆ ಎಲ್ಲ ಕಾಪಿ ಕೊಡ್ತೇವೆ ನಾವು. ಅವರು ಅವಾಗೂ ಅದಾರ. ಇದ್ರ ಮ್ಯಾಗ ವಿಚಾರ ಆಗೈತೆ. ಇಲ್ಲಪ್ಪ ನೀವು ಕಟ್ಟುವಾಗ ನೀವು ಅವಾಗ ವಿರೋಧ ಮಾಡ ಬೇಡಪ್ಪ, ನಮ್ಮ ಸ್ವಭಾವವನ್ನು ಬೇಡ, ಚಿಕ್ಕೋಡಿ ಪಟ್ಟಣದಾಗ ನಮ್ಮ ಸ್ವಭಾವ ಬೇಡ, ಹಳೆ ಬಿಲ್ಡಿಂಗ್ದಾಗ ನಾವು ಇರೋದು ನಿಲ್ಲಿಸಿ ಬಿಡ್ತಿದ್ವಿ. ಮತ್ತೊಂದು ಬೇರೆ ಕಡೆ ನಾವು ಬೇರೆ ಕಡೆ ಹಣ ಉಪಯೋಗ ಮಾಡ್ಕೋತಿದ್ವಿ ನಾವು. ಅದಕ್ಕೆ ಮಾಧ್ಯಮದವರು ಕೂಡ ಸ್ವಲ್ಪ ನಮ್ಗೆ ಸಹಕರಿಸ್ರಿ. ಅದಕ್ಕೆ ನಾವು ವಿನಂತಿ ಮಾಡ್ಕೋತೀನಿ, ನಿಮ್ಗೆ ಎಲ್ಲಿ ನಾವು ಮಾಡಿಲ್ಲ ಅದರಿಂದ ಇದಾಗಿ ಸುಮ್ಮನೆ ಮಾಧ್ಯಮದಾಗ ಜನರನ್ನ ಒಂಥರ ಏನೋ ತಪ್ಪು ದಾರಿಗೆ ಹೇಳುವಂಥ ವ್ಯವಸ್ಥೆ ಅವ್ರು ಮಾಡಬಾರ್ದಂತ ನನ್ನ ಕೈ ವಿನಂತಿ. ಅವ್ರ ಮ್ಯಾಗ ಯಾವುದೋ ನಾವು ಆರೋಪ ಮಾಡೋದು ಮಾಡ್ಬೇಕಾದ್ರೆ ಸಾಕಷ್ಟು ನಮ್ಮ ಕಡೆ ಅದಾವ. ನಮ್ಮ ಹತ್ರನೂ ಗ್ರೌಂಡ್ ಗ್ರೌಂಡ್ ರಿಯಾಲಿಟಿ ನಮ್ಮ ಕಡೆ ಐತಿ, ರಗಡಿ ಐತಿ ಖರೆ. ಅದನ್ನು ನಾವು ಮಾಡಕ್ ಹೋಗುದಿಲ್ಲ, ನಾವು ಅದ್ರ ಬಗ್ಗೆ ಮಾಡಕ್ ಹೋಗುದಿಲ್ಲ. ನಮ್ಗೆ ವಿರೋಧ ಪಕ್ಷದ ಬಗ್ಗೆ ನಮಗೇನೋ ಹೇಳಿಕೆ ಕೊಡಬೇಕಾಗಿಲ್ಲ. ನಾವು ಅವ್ರಿಗೆ ಇಷ್ಟ ಹೇಳ್ತೀನಿ, ನೀವು ನೀವು ಸಹಕಾರ ಮಾಡ್ರಿ, ನಾವು ಸಹಕಾರ ಮಾಡ್ತೀವಿ. ಯಾರು ಜನ ಮತದಾನ ಮಾಡ್ತಾ ಯಾರು ಮತದಾನ ಮಾಡ್ತಾರಲ್ಲ ಅವರು ಅವರ ಲೋಕಸಭೆಗೆ ಆರಿಸಿ ಹೋಗ್ಲಿ. ನಮಗೆ ಮತ ನಮಗೆ ಮತದಾನ ಮಾಡಿದ್ರೆ ನಾವು ಹೋಗ್ತೀವಿ, ಅವ್ರಿಗೆ ಅವರಿಗೆ ಮತದಾನ ಜನ ಮಾಡಿದ್ರೆ ಅವ್ರು ಹೋಗ್ಲಿ, ನಮ್ದೇನು ತಕರಾರಿಲ್ಲ.
ನಮ್ಮ ನಾಲ್ಕುನೂರ ಐವತ್ತು.
ನಾಲ್ಕುನೂರ ಐವತ್ತು ಮನಿ.
ಇನ್ನು ಬಂದ್ ಮಾಡ್ರಿ ಅವ್ರ ಕೆಲಸ, ಇನ್ನು ಕೆಲಸ ಬಂದ್ ಮಾಡ್ರಿ.
ಆ ಯಾಕ
ಅವ್ರು ಇವ್ರು ಬಂದ ಜೊಲ್ಲೆ ಮೇಡಮ್ ಯಾರು ಹೋತ್ರಿ ಬಂದ್ ಮಾಡಿ.
ಯಾಕ ಬಂದ್ ಹೆಂಗ್ ಮಾಡ್ತಾರ? ಎಷ್ಟು ಮಂದಿ ರೊಕ್ಕ ತುಂಬಿದರು?
ಒಂದ್ ನೂರ ಟೋಟಲ್ ಎರಡು ನೂರ ಐವತ್ತು ಮಂದಿ ತುಂಬಿದಾರೆ.
ಎರಡ್ನೂರ ಐವತ್ತು ಮಂದಿ ತಮ್ಮ ವಂತಿಗೆನ ಈಗಾಗಲೇ ತುಂಬಿದ್ದಾರೆ ಅಲ್ಲಿ
ಚಿಕ್ಕೋಡಿ,
ಚಿಕ್ಕೋಡಿ ಚಿಕ್ಕೋಡಿ ಮತ್ತು ಕುಡಚಿ ಸ್ಲಮ್ ಬೋರ್ಡ್ನಾಗ ಈಗಾಗಲೇ ಮನೆಗಳು ಚಾಲು ಆಗಿದಾವೆ.
ಮಾತನಕರಿ, ಭೀಮನಗರ.
ಮಾತಂಕೇತ ಅವರಲ್ಲಿ ವಿನಂತಿ ಮಾಡ್ಕೊತೀನಿ, ಇಂಥ ತಪ್ಪು ಮಾಹಿತಿಗಳನ್ನ ಮಾಧ್ಯಮ ಮಾಧ್ಯಮಕ್ಕಾಗಲಿ ಅಥವಾ ನಮ್ಮ ಪತ್ರಿಕೆ ಮೂಲಕ ಅದನ್ನ ಹೇಳಿಕೆ ಕೊಡಬಾರ್ದು. ಮತ್ತು ಅದು ಹೇಳಿಕೆ ಎಷ್ಟೇ ಹೇಳಿಕೆ ಕೊಟ್ಟರು ನಾವೇನು ಅದಕ್ಕೆ ನಾವೇನು ಅದಕ್ಕೆ ಅಂಜಿಲ್ಲ. ಚಿಕ್ಕೋಡಿಯಾಗ ಏನಾಗಲಿ, ಚಿಕ್ಕೋಡಿಯಾಗ ಈಗ ಚುನಾವಣೆ ಆಗಿದಾವಲ್ಲ, ಯಾವಾಗೂ ನಮ್ಗೆ ಐದು ಸಾವಿರಕ್ಕಿಂತ ಮೇಲ್ಪಟ್ಟ ನಮ್ಗೆ ಓಟು ಬಂದವು ಯಾವಾಗೂ. ಇಂತಹ ಮೊನ್ನೆ ಗಣೇಶ್ ಹುಕ್ಕೇರಿನ ಎರಡ್ ಸಾವಿರ ಹದಿನೆಂಟರ ಚುನಾವಣೆದಾಗ ಕೂಡ ನಮ್ಗೆ ಐದು ಸಾವಿರ ನಮಗೆ ಲೀಡ್ ಕೊಟ್ಟಿದ್ದಾರೆ. ಇಲ್ಲಿ ನಮಗೇನಾದ್ರೆ ಅಂಜಿಕೆ ಇಲ್ಲ. ಚಿಕ್ಕೋಡಿ ಪಟ್ಟಣ ಜನ ನಮ್ ಕೈ ಹಿಡಿತಾರಂತ ನಂಗೆ ನೂರಕ್ಕೆ ನೂರು ಟಕ್ಕೆ ನನಗೆ ವಿಶ್ವಾಸ ಐತಿ. ಕಾಡಾಪುರದಾಗ ಕೂಡ ಈ ಸರಿ ನೋಡ್ರಿ ಬೇಕಾದ್ರೆ ರೆಕಾರ್ಡ್ ಮಾಡ್ತಾರೆ ಇಲ್ಲ ಕಾಡಾಪುರದಾಗ. ಕಾಡಾಪುರದಾಗ ನಮ್ಗೆ ಯಾವಾಗೂ ಪ್ಲಸ್ ಆಗಿಲ್ಲ. ಯಾವಾಗ ನಾವು ಕೆರೆ ಮಾಡಿದೀವೋ ಅವಾಗ ಕಾಗವಾಡ ಇದ್ರಾಗ ಮೊನ್ನೆ ಕಾಡಾಪುರದಾಗ ಐ ಆರ್ನೂರು ಲೀಡ್ ಆಗೈತಿ. ಶಿರ್ಗಾಂವದಾಗೂ ನಮ್ಗೆ ಯಾವಾಗೂ ಲೀಡ್ ಆಗಿಲ್ಲ. ಆದ್ರೆ ಕೆರೆ ಮಾಡೋದ್ರಿಂದ ಶಿರ್ಗಾಂವದಾಗೂ ನಮ್ಗೆ ಲೀಡ್ ಆಗೈತಿ ಮೊನ್ನೆ ಎರಡ್ ಸಾವಿರ ಹದಿನೆಂಟಾಗ. ಆ ಪಟ್ಟಣಕುಡಿ ಅನಕ ಅದ ಅದ ಇದು ಹೈಯೆಸ್ಟ್ ಐತಿ ಅದು. ಅದಕ್ಕೆ ದಯವಿಟ್ಟು ನಿಮ್ಗೆಲ್ಲರಿಗೂ ವಿನಂತಿ ಮಾಡ್ಕೋತೀನಿ, ದಯವಿಟ್ಟು ಏನೋ ನಾಯಕರ ನೋಡಪ್ಪ, ಆಫ್ the record ಹೇಳ್ತಿದ್ವಿ, ನಾವ ನಾಯಕರದೀವಿ, ರಾಜ್ಯದ ನಾಯಕರು, ನೀವು ಯಾಕೆ ತಲೆ ಕೆಟ್ಕೊಂಡು ನಮ್ಮ ಜಿಲ್ಲೆಯಲ್ಲಿ ನಮ್ಮ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಇರುವಂತ ಜಿಲ್ಲಾ ಅಧ್ಯಕ್ಷರು, ಎಮ್ ಎಲ್ ಎಗಳು, ಮಾಜಿ M L A, M L C ಎಲ್ಲರೂ ನಾವು ನಾವ ನಮ್ಮ ನಮ್ಮ ಕ್ಷೇತ್ರಕ್ಕೆ ನಾವು ನೋಡ್ರಿ. ಎರಡ್ ಸಾವಿರ ಹದಿನೆಂಟರಾಗ ಮೋದಿ ಬಂದ್ ಹೋದ್ರು. ಮೋದಿ ಬಂದ ಮ್ಯಾಗ ಅವಾಗ ನಮ್ಮ ಎರಡು ಇದ್ದು, ಮೋದಿ ಬಂದ್ ಹೋದ್ಮ್ಯಾಗ ನಾಲ್ಕದು ಅಲ್ಲ, ನಾಲ್ಕದು ಅಲ್ಲ, ತಪ್ಪ ಬರೀ ಅದ ರಾಯಬಾಗ ತಪ್ತದ, ನಮ್ ಜಗಳದಿಂದ ಹೋಯ್ತ. ಇಲ್ಲಾಂದ್ರೆ ಅದನ್ನು ಅದನ್ನೊಂದು ಕಾಂಗ್ರೆಸ್ ಪರ ಕಾಂಗ್ರೆಸ್ ಪರವಾಗಿ ಆಗ್ತಿತ್ತು ಅದು. ನಮ್ ನಮ್ಮಲ್ಲಿ ಇದರಿಂದ ಹಿಂಗಾಗೈತಿ ಅದು. ಇಲ್ಲ ಅದು ನಾವು ಕಾಂಗ್ರೆಸ್ ಪ ಕೈವಶ ಮಾಡ್ಕೋಕ್ ಬಿಡ್ತಿದ್ದಿಲ್ಲ ಅದು. ಇವತ್ತು ನೋಡ್ಬೇಕಾದ್ರೆ ರಾಯಬಾಗದಾಗ ಏನೈತೆ ಅಂದ್ರೆ ಕಾಂಗ್ರೆಸ್ ಮತ್ತೆ ಇಂಡಿಪೆಂಡೆಂಟ್ ಏನ್ ನಿಂತಿದಾರಲ್ಲ, ಅವೆರಡು ಮತ ಕೂಡಿಸಿರ ಆ ಬಿಜೆಪಿಗಿಂತ ಮತ ನಮ್ಗೆ ಹೆಚ್ಚದಾವು, ಹತ್ತು ಸಾವಿರ ನಮಗೆ ಮತ ಹೆಚ್ಚದಾವ ಅಲ್ಲಿ. ಈಗ ಅವೆಲ್ಲ ಒಂದಾಗ್ತಾವು. ಅವೆಲ್ಲ ನಾವು ಮತ್ತೊಂದು ನಮ್ಗೆ ಗೆಲ್ಲಲಿಕ್ಕೆ ಇನ್ನೊಂದು ಅವಕಾಶ ಏನಂತಂದ್ರ ಜೆ ಡಿ ಎಸ್ ಅವರು ಈ ಸರಿ ನಮ್ಗೆ ಕೊಡ್ತಾ ಇದಾರ. ಪ್ರತಿಯೊಂದು ಊರಾಗ ಎಲ್ಲೆಲ್ಲಿ ಜೆ ಡಿ ಎಸ್ ಕಾರ್ಯಕರ್ತರು ಅದಾರಲ್ಲ ಮತ್ತು ಪದಾಧಿಕಾರಿಗಳದಾರ, ಅವರೆಲ್ಲ ಜೆ ಡಿ ಎಸ್ ಅವರು ನಮ್ಗೆ ಬೆಂಬಲವನ್ನು ವ್ಯಕ್ತ ಮಾಡ್ತಾ ಇದಾರೆ ಮತ್ತು ಈಗಾಗಲೇ ಬೆಂಬಲ ಸೂಚಿಸಿದಾರೆ. ನಮ್ಮ ಪ್ರತಿಯೊಂದು ಪ್ರಚಾರ ಕಾರ್ಯಕ್ರಮದಾಗ ಅವರು ನಮ್ಮ ಸ್ಟೇಜ್ ಮ್ಯಾಗ ಅದಾರ ಇವತ್ತು. ಅಂದ್ರೆ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಅಥವಾ ಎನ್ ಸಿ ಪಿ, ಇವರೆಲ್ಲರೂ ಕೂಡ ನಮಗೆ ಬ- ಬೆಂಬಲ ಸೂಚಿಸ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಳೆ, ಮಹಾವೀರ್ ಮೋಹಿತೆ, ಪುರಸಭೆಯ ಸದಸ್ಯರಾದ ರಾಮಾ ಮಾನೆ, ಅನಿಲ್ ಮಾನೆ, ಸಾಬೀರ್ ಜಮಾದರ್, ಗುಲಾಬ್ ಹುಸೇನ್ ಬಾಗ್ವಾನ್, ಮಾಜಿ ಅಧ್ಯಕ್ಷರಾದ ಪ್ರಭಾಕರ್ ಕೋರೆ, ನರೇಂದ್ರ ನೇರ್ಲೇಕರ್, ಮಾಜಿ ಸದಸ್ಯರಾದ ಖಾದರ್ ಕಮ್ತೆ, ರವಿ ಮಾಳಿ, ಈಸಾ ನಾಯಿಕ್ವಾಡಿ, ಧುಳ್ಗೌಡ ಪಾಟೀಲ್ ಸೇರಿದಂತೆ ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು.